ಒಂದೇ ಥರ ದೋಸೆ ತಿಂದು ತಿಂದು ಬೇಜಾರಾಗಿತ್ತು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದೇ ರೀತಿಯಾಗಿ ಸಾಫ್ಟಾಗಿ ಕೂಡ ಬರುತ್ತೆ. ನೀವು ಇದರಲ್ಲಿ ಸೆಟ್ ದೋಸೆ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಮಸಾಲೆ ದೋಸೆ ಥರ ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು. ತುಂಬ ಈಸಿ ಅಂದರೆ ಈಸಿ ರೆಸಿಪಿ. ಎಲ್ಲರೂ ಕೂಡ ಸೋರೆಕಾಯಿ ಅಂತ ಕೇಳೇ ಇರ್ತೀರಾ. ಸೋರೆಕಾಯಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಮಾಡಿರೋ ಅಂಥ ದೋಸೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. I my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಆ ದೋಸೆಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಡು ಬರೋಣ. ತುಂಬ ಸಾಫ್ಟಾಗಿರುತ್ತೆ. ನೀವು ಲಂಚ್ ಬಾಕ್ಸಿಗೂ ಕೂಡ ಈ ಒಂದು ರೆಸಿಪಿಯನ್ನು ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ತಿನ್ನೋ ಅಂಥವ್ರು 2-3 ಬೇಕು ಅಂತ ಹೇಳ್ತಾರೆ ದೋಸೆನ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಒಂಥರ ಬಳಕ್ತಾ ಇದೆ ಅಂತ, ತುಂಬ ಸಾಫ್ಟಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಬನ್ನಿ, ಏನೆಲ್ಲ ಬೇಕು ನೋಡ್ಕೊಂಡು ಬರೋಣ. ನಾನಿಲ್ಲಿ ಡಿಪೋ ಅಕ್ಕಿ ತೊಗೊಂಡಿದ್ದೀನಿ. ಡಿಪೋ ಅಂತ ಅಂದರೆ ರೇಷನ್ ಅಕ್ಕಿ ಅಂತ ಹೇಳ್ತೀವಲ್ವ, ಸೊ ಆ ಒಂದು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದು ಮೆಷರ್ಮೆಂಟಿಗೆ ಕಪ್ಪು ಅಥವಾ ಬೌಲ್ ಆ ಥರ ಯಾವುದಾದ್ರೂ ಒಂದನ್ನು ತೊಗೊಳ್ಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಸುಮಾರು ಒಂದು 8ರಿಂದ 10 ಕರಿಮೆಣಸು, ಒಂದು 3 ಟೇಬಲ್ ಸ್ಪೂನಷ್ಟು, ನಿಮಗೆ ಅಳತೆ ಹೇಳಬೇಕಲ್ವ, ಒಂದು 3 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಮೆಂತ್ಯ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಹೆಸರುಬೇಳೆ. ಇವೆಲ್ಲ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾವು ದೋಸೆ ಹಾಕಿದಾಗ ಮಸಾಲೆ ದೋಸೆ ಥರನೇ ನಮಗೆ ಬರುತ್ತೆ ಸ್ನೇಹಿತರೆ, ಒಂದೊಳ್ಳೆ ಫಿನಿಶಿಂಗ್ ಬರುತ್ತೆ. ಇದನ್ನೆಲ್ಲ ಸುಮಾರು ಒಂದು 3ರಿಂದ 4 ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಒಂದು ಗ್ಲಾಸಷ್ಟು ಅಥವಾ 1.5 ಗ್ಲಾಸಷ್ಟು ನೀರನ್ನು ಹಾಕಿಬಿಟ್ಟು ಮುಚ್ಚಿಟ್ಬಿಡೋಣ. ನಾನು ಬೆಳಗ್ಗೆನಲ್ಲಿ ಮಾಡ್ತಾ ಇರೋದು, ಸೊ ಸಂಜೆಗೆ ರುಬ್ಬೋದಕ್ಕೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇನ್ನು ನಾಳೆ ಬೆಳಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಸಂಜೆ ಟೈಮು ಸ್ನೇಹಿತರೆ. ಸಂಜೆ ಅಂತ ಹೇಳಿದ್ರೆ ಸುಮಾರು ಒಂದು 6:30 ಹಂಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಎಸ್, ತುಂಬ ಚೆನ್ನಾಗಿ ನೆನ್ಕೊಂಡಿದೆ, ನೀವು ನೋಡ್ತಾ ಇದ್ದೀರಾ. ಬನ್ನಿ, ಅಷ್ಟರೊಳಗಡೆ ಇಲ್ಲಿ ಸೋರೆಕಾಯನ್ನು ನೋಡಿ ಈ ರೀತಿಯಾಗಿ ನಾನು ತೊಗೊಂಡಿದ್ದೀನಿ. ಒಂದು ಅರ್ಧ ಭಾಗ ಸೋರೆಕಾಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, 1 ಕಪ್ ಹಾಕ್ಬೋದು ಅಥವಾ 2 ಕಪ್ಪು ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲ್ಗಡೆ ಇರುವಂಥ ಸ್ವಲ್ಪ ಅದು ರಫ್ ಇರುತ್ತೆ, ಒರಟಾಗಿ ಇರುತ್ತೆ. ಅದನ್ನು ಮತ್ತೆ ತಿರುಳನ್ನು ತೆಗೆದುಬಿಡಬೇಕು ಸ್ನೇಹಿತರೆ. ಸೌತೆಕಾಯಿ ಥರ ಬರುತ್ತೆ ಅಲ್ವಾ ಮಧ್ಯದಲ್ಲಿ, ಅದನ್ನು ಕೂಡ ತೆಗೆದುಬಿಡಬೇಕು. ಫ್ರೆಶ್ ಆಗಿತ್ತು ಅಂತಂದರೆ ನೀವು ಒಳಗಡೆ ಇರೋ ಅಂಥ ತಿರುಳನ್ನು ಹಾಕ್ಬೋದು. ಆದಷ್ಟು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ರುಬ್ತೀವಿ ಅಲ್ವಾ, ಸೊ ಆವಾಗ ನಮಗೇನು ಅದರೊಳಗಡೆ ಪೀಸ್ ಪೀಸ್ ಥರ ಏನೂ ಸಿಗೋದಿಲ್ಲ, ಚೆನ್ನಾಗಿ ಫೈನ್ ಪೇಸ್ಟ್ ಆಗತ್ತೆ.
ಈ ರೀತಿಯಾಗಿ ಒಳಗಡೆ ಇರೋವಂಥ ಬೀಜ, ಆ ಬೆಂಡಾಗಿರೋ ಅಂಥ ತಿರುಳು ಪ್ರತಿಯೊಂದನ್ನು ಕೂಡ ನೀವು ರಿಮೂವ್ ಮಾಡಿಬಿಡಿ. ಪ್ರತಿಯೊಂದನ್ನು ಹೀಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಸುಮಾರು 1-2 ಕಪ್ಪಷ್ಟು ನಾನಿಲ್ಲಿ ಸೋರೆಕಾಯನ್ನು ಹಾಕ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕೋತಾ ಇದ್ದೀನಿ. ಫಸ್ಟು ಇದನ್ನು ನುಣ್ಣಗೆ ಅಂತೀವಲ್ವ, ಫೈನ್ ಪೇಸ್ಟ್ ಅನ್ನೋ ಥರ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಎಷ್ಟು ಕಡಿಮೆ ಆಗಿದೆ ರುಬ್ಬಿದ ಮೇಲೆ ಅಂತ ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಪೀಸ್ ಮಾಡಿ ಕಟ್ ಮಾಡಿ ಹಾಕೋತಿರಲ್ಲ, ಆ ಒಂದು ಅಳತೆನೇ ತೊಗೊಂಬಿಡಿ. 1 ಕಪ್ಪು, 1.5 ಕಪ್ಪು, 2 ಕಪ್ಪು ಅಂತ ರುಬ್ಬಿದ ಮೇಲೆ ಅದು ತುಂಬ ಕಡಿಮೆ ಆಗೋಗ್ಬಿಡುತ್ತೆ. ಇದ್ರ ಜೊತೆನೇ ನಾನು ನೆನೆಸಿಟ್ಕೊಂಡಿರೋಂಥ ಅಕ್ಕಿಯನ್ನು ಕೂಡ ಒಂದು ಅರ್ಧ ಭಾಗ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಬಂದಿದೆ. ನೋಡಿ ಎಷ್ಟು ಫೈನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಜಾಸ್ತಿ ನೀರನ್ನು ಹಾಕ್ಕೊಂಡು ರುಬ್ಬೋದು ಬೇಡ, ಸೋರೆಕಾಯಿನಲ್ಲೇ ನೀರಿತ್ತಲ್ವ, ಸೊ ನಾನು ನೀರನ್ನು ಆ್ಯಡ್ ಮಾಡಿರಲಿಲ್ಲ ಇದಕ್ಕೆ. ಇವಾಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ಇನ್ನೊಂದು ಇಬ್ಬೆನೂ ಕೂಡ ರುಬ್ಕೊಂಬಂದಿದ್ದೀನಿ. ಅದಕ್ಕೆ ಬೇಕು ಅಂದರೆ ಸ್ವಲ್ಪ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಆದಷ್ಟು ಕೈನಲ್ಲೇ ಕಲಸಿ ಸ್ನೇಹಿತರೆ. ಕೈನಲ್ಲಿ ಕಲಸೋದ್ರಿಂದ ಈವನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಉದುಗು ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಆದಷ್ಟು ಕೈನಲ್ಲೇ ನೀಟಾಗಿ ಎಲ್ಲದನ್ನು ಕೂಡ ಹೊಂದ್ಕೊಳ್ಳೋ ರೀತಿಯಾಗಿ ಕಲಸ್ಬಿಟ್ಟು ನಾವು ಇದನ್ನು ನೈಟು ಮುಚ್ಚಿಟ್ಬಿಡೋಣ. ಇದಕ್ಕೆ ನಾನು ಉಪ್ಪಾಗಲಿ ಸೋಡಾ ಆಗಲಿ ಏನನ್ನು ಕೂಡ ಹಾಕ್ತಾ ಇಲ್ಲ. ನೈಟಲ್ಲಿ ನಾನು ಏನು ರುಬ್ಬಿದ್ದೀನಿ ಅಷ್ಟನ್ನು ಮಾತ್ರ ಕಲಸ್ಬಿಟ್ಟು ನಾನು ಎತ್ತಿಡ್ತಾ ಇದ್ದೀನಿ. ನೀವು ಮಾರನೇ ದಿನ ನೋಡ್ತಾ ಇದ್ದೀರಾ, ಬೆಳಗ್ಗೆ ಸುಮಾರು ಒಂದು 6:30-7 ಗಂಟೆಗೆ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ ಅಂತ ನೋಡಿ. ನಾನು ಇದಕ್ಕೆ ಸೋಡಾ ಆಗಲಿ ಉಪ್ಪಾಗಲಿ ಏನನ್ನು ಕೂಡ ನಾನು ಹಾಕಿಲ್ಲ. ಇದು ಹಾಗೇನೆ ಜಸ್ಟ್ ರುಬ್ಬಿಬಿಟ್ಟು ಇಟ್ಟಿದ್ದಿದ್ದು. ಇದನ್ನು ನೀವು ನೋಡಿದ್ದೀರಲ್ವ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ತೆಳುವಾಗಿ ದೋಸೆ ಹಾಕ್ತೀನಿ ಅನ್ನೋ ಹಾಗಿದ್ರೆ ಬ್ಯಾಟರ್ ಇದೇ ಥರನೇ ಇರಲಿ. ಇನ್ನು ಸ್ವಲ್ಪ ನಾವು ಸೆಟ್ ದೋಸೆ ಥರ ಹಾಕೋತೀವಿ ಅಂತ ಅನ್ನೋ ಹಾಗಿದ್ರೆ ಸ್ವಲ್ಪ ಗಟ್ಟಿ ಇದೆ, ನೀವು ನೀರನ್ನು ಆ್ಯಡ್ ಮಾಡಿಕೊಂಡು ಸೆಟ್ ದೋಸೆ ಹಾಕುವಂಥ ಹಿಟ್ಟಿನ ಅದಕ್ಕೆ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಇತ್ತು ಅಂತಂದರೆ ಅಲ್ಲಿಗೆ ಸೆಟ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಇಲ್ಲಿ ತವನ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಮಸಾಲೆ ದೋಸೆ ಥರ ತುಂಬ ತೆಳುವಾಗಿ ಬರಿತಾ ಇದ್ದೀನಿ. ಅದಕ್ಕೆ ತುಪ್ಪ ಕೂಡ ನಾನು ಹಾಕಿದ್ದೀನಿ. ನೀವು ನೋಡ್ತಾ ಇದ್ದರೆ ಎಲ್ಲೂ ಕೂಡ ಕಚ್ಚಲಿಲ್ಲ, ಎಲ್ಲೂ ಕೂಡ ಅದು ಡ್ಯಾಮೇಜ್ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಎಷ್ಟು ತೆಳುವಾಗಿ ಬರೆದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಗಟ್ಟಿ ಹಿಟ್ಟಲ್ಲಿ ಹಾಕಿರೋ ಅಂಥದ್ದು ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ನಿಮಗೆ ವೀಡಿಯೋಗೆ ತೋರಿಸ್ಬೇಕು ಅಂತ. ಸೆಟ್ ದೋಸೆ ಸ್ವಲ್ಪ ಹಿಂಗೆ ಹಾಕಿ ನೋಡಿ ತೆಗ್ದಿದ್ದೀನಿ. ನೀವೇ ನೋಡ್ತಾ ಇದ್ದೀರಾ ಇಷ್ಟು ತೂತು ಬಂದಿದೆ ಅಂತ ಹೇಳಿದ್ರೆ, ಇಷ್ಟು ಓಲಾಗಿದೆ ಅಂತಂದರೆ ತುಂಬ ಸಾಫ್ಟಾಗಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಒಂದೊಳ್ಳೆ ಕಲರ್ ನಾವು ಉದ್ದಿನಬೇಳೆ ಹೆಸರು ಬೇಳೆ ಮತ್ತು ನಾವು ಕಡಲೆಬೇಳೆ ಹಾಕಿದ್ವಿ ಅಲ್ವಾ, ಸೊ ನಮಗೆ ಮಸಾಲೆ ದೋಸೆ ಥರ ಅನ್ನಿಸ್ತಾ ಇರುತ್ತೆ. ಆ ರೀತಿಯಾಗಿ ಇತ್ತು. ತುಂಬಾ ತುಂಬ ರುಚಿಯಾಗಿಯೂ ಕೂಡ ಇತ್ತು ಸ್ನೇಹಿತರೆ. ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ ಸೋರೆಕಾಯಿ ದೋಸೆಯನ್ನು. ನೀವು ಕಳೆದೇ ಹೋಗ್ಬಿಡ್ತೀರಾ ತಿಂದರೆ, ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ನಾನು ಇದಕ್ಕೆ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ, ಬಳಕುತ್ತೆ ಅಂತ ಹೇಳ್ತೀವಲ್ವ, ಆ ರೀತಿ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.